ಆಸೆ ಆಮಿಷಗಳಿಲ್ಲದ ರೈತರಿಗೆ ಜಮೀನು ಮಂಜೂರು, ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಸ್ಪಷ್ಟನೆ. E five ನ್ಯೂಸ್ಗೆ ಸ್ವಾಗತ. ಇಪ್ಪತ್ಮೂವತ್ತು ವರ್ಷಗಳಿಂದ ಸ್ವಾಧೀನದಲ್ಲಿದ್ದು ಬೇಸಾಯ ಮಾಡ್ತಿರುವ ರೈತರಿಗೆ ಯಾವುದೇ ಆಸೆ ಆಮಿಷಗಳಿಲ್ಲದೆ ಜಮೀನು ಮಂಜೂರಾತಿ ಮಾಡಲಾಗುವುದು ಅಂತ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಹೇಳಿದರು. ಬಂಗಾರಪೇಟೆ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಭೂ ಮಂಜೂರಾತಿ ದರಖಾಸ್ತು ಸಭೆಯಲ್ಲಿ ಭಾಗವಹಿಸಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿ, ಇಂದು ಮೂವತ್ತೊಂಬತ್ತು ಕಡತಗಳ ಪ್ರಸ್ತಾವನೆ ಬಂದಿದ್ದು ಸ್ವಲ್ಪ ಲೋಪದೋಷ ಇರುವ ಕಾರಣ ಹದಿನಾರು ಮಂದಿ ರೈತರಿಗೆ ಮಾತ್ರ ಜಮೀನು ಮಂಜೂರಾತಿ ಮಾಡಲಾಗಿದೆ ಅಂತ ತಿಳಿಸಿದರು. ಹದಿನೈದು ದಿನದೊಳಗೆ ಮತ್ತೊಮ್ಮೆ ಸಭೆ ಕರೆದು ಉಳಿದ ಕಡತಗಳಲ್ಲಿರುವ ದೋಷ ಸರಿಪಡಿಸಿ ಅರ್ಹ ಫಲಾನುಭವಿಗಳಿಗೆ ಜಮೀನು ಸಾಗುವಳಿ ಪತ್ರ ಮಂಜೂರು ಮಾಡಲಾಗುವುದು ಅಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರುಗಳು ರೈತರ ಹಿತ ಕಾಯುವ ದೃಷ್ಟಿಯಿಂದ ಹೊಸ ಆ್ಯಪ್ ಜಾರಿಗೆ ತಂದಿದ್ದು, ಈ ತಂತ್ರಾಂಶ ಈ ತಂತ್ರಾಂಶ ಸೂಕ್ಷ್ಮ ಹಾಗೂ ನಿಖರವಾಗಿದ್ದು ಅಧಿಕಾರಿಗಳಿಗೆ ಮತ್ತು ರೈತರಿಗೆ ತುಂಬಾ ಅನುಕೂಲವಾಗಲಿದೆ. ಇಪ್ಪತ್ತು ಮೂವತ್ತು ವರ್ಷಗಳಿಂದ ಕೃಷಿ ಮಾಡ್ತಿರುವ ರೈತರ ಜಮೀನಿಗೆ ಭೇಟಿ ನೀಡುವ ಕಂದಾಯ ಅಧಿಕಾರಿಗಳು ಅಲ್ಲಿ ನಕ್ಷೆ ತಯಾರಿಸಿ ತಹಶೀಲ್ದಾರ್ ಕಚೇರಿ ಮೂಲಕ ದರಖಾಸ್ತು ಸಮಿತಿಗೆ ಜಮೀನಿನ ಕಡತ ಸೇರಲಿದ್ದು, ಅಂತಿಮವಾಗಿ ಸಮಿತಿಯ ಅಧ್ಯಕ್ಷರಾದ ಸ್ಥಳೀಯ ಶಾಸಕರು ಹಾಗೂ ಸರ್ಕಾರ ನೇಮಿಸಿರುವ ಮೂರು ಮಂದಿ ಸದಸ್ಯರುಗಳು ಕಡತಗಳನ್ನು ಪರಿಶೀಲಿಸಿ ಪಾರದರ್ಶಕವಾಗಿದ್ದರೆ ಅರ್ಹ ಫಲಾನುಭವಿಗಳಿಗೆ ಜಮೀನು ಮಂಜೂರು ಮಾಡಲಾಗುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸುಜಾತ, ಗ್ರೇಡ್ ಟು ತಹಶೀಲ್ದಾರ್ ಗಾಯತ್ರಿ, ಕಂದಾಯ ನಿರೀಕ್ಷಕರಾದ ಅಜಯ್ ಹಾಗೂ ಪವನ್, ದರಖಾಸ್ತು ಸಮಿತಿ ಸದಸ್ಯರುಗಳಾದ ಮಹದೇವಪ್ಪ, ಗೋವಿಂದಪ್ಪ, ಚಂದ್ರಕಲಾ ಸೇರಿದಂತೆ ಕಂದಾಯ ಇಲಾಖಾ ಅಧಿಕಾರಿಗಳು ಹಾಜರಿದ್ದರು. Tumatagere Shivaraj M, E five news, Bangarpet.
R D ನಲವತ್ತೈದು ಎಲ್ ಜಿ ಪಿ ಎರಡು ಸಾವಿರದ ಇಪ್ಪತ್ತ್ಮೂರು ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಸುತ್ತೋಲೆಯಂತೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ವಿಶೇಷವಾಗಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಕಂದಾಯ ಮಂತ್ರಿಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು, ವಿಶೇಷವಾಗಿ ಯಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಜಮೀನು ಸಾಗುವಳಿ ಮಾಡ್ತಾ ಇದ್ರು ಅಂಥವರಿಗೆ ಸಾಗುವಳಿ ಪತ್ರ ಕೊಡಬೇಕು ಅಂತೇಳಿ ಒಂದು ವಿಶೇಷ ಆಪನ್ನು ತಯಾರು ಮಾಡಿ ಒಂದು ಸುತ್ತೋಲೆಯನ್ನು ಹೊರಡಿಸಿ ಎಲ್ಲ ತಾಲೂಕುಗಳಿಗೆ ಆಯಾ ತಾಲೂಕಿನ ಶಾಸಕರ ಅಧ್ಯಕ್ಷತೆಯಲ್ಲಿ ಸಮಿತಿಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ತಹಸೀಲ್ದಾರ್ ಅವರು ಮತ್ತು ಸರ್ಕಾರದ ನೇಮಕವಾಗಿರ್ತಕ್ಕಂಥ ಮೂರು ಜನ ಸದಸ್ಯರುಗಳನ್ನು ಒಳಗೊಂಡಂತೆ ಈ ಸಮಿತಿಗಳು ತೀರ್ಮಾನ ಮಾಡಲಿಕ್ಕೆ ಒಂದು ಅಧಿಕಾರ ಕೊಟ್ಟಿದೆ. ಇದರ ಅನ್ವಯ ಈ ದಿನ ದರಖಾಸ್ತು ಭೂ ಮಂಜೂರಾತಿ ಸಮಿತಿಯ ಸಭೆಯನ್ನು ನಡೆಸಲಾಗಿ ಸಭೆಯಲ್ಲಿ ಸದಸ್ಯರಾಗಿರ್ತಕ್ಕಂಥ ಮಹದೇವಪ್ಪನವರು, ಗೋವಿಂದಪ್ಪನವರು, ಚಂದ್ರಕಲಾ ಮೇಡಮ್ ಅವರು, ತಹಸೀಲ್ದಾರ್ ಆಗಿರ್ತಕ್ಕಂಥ ಸುಜಾತಾರವರು, ಗ್ರೇಡ್ ಟು ತಹಸೀಲ್ದಾರ್ ನಮ್ಮ ಗಾಯತ್ರಿಯವರು ಮತ್ತು ಕೋಲಾರಿನ ಗ್ರೇಡ್ ಟು ತಹಸೀಲ್ದಾರ್ ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಸಭೆಯಲ್ಲಿ ಹಾಜರಿದ್ದು ಮತ್ತು ಮೂವತ್ತೊಂಬತ್ತು ಕಡತಗಳನ್ನು ಮಂಜೂರು ಮಾಡಲಿಕ್ಕೆ ಪ್ರಸ್ತಾವನೆ ಸಮಿತಿ ಮುಂದೆ ಬಂದವು. ಕೆಲವು ಕಡತಗಳಲ್ಲಿ ಇನ್ನೂ ಕೆಲವು ಲೋಪದೋಷ ಇದ್ದಿದ್ದರಿಂದ ಇವತ್ತು ನಾವು ಹದಿನಾರು ಕಡತಗಳನ್ನು ಮಂಜೂರು ಮಾಡಿ ಹದಿನಾರು ಜನ ರೈತರಿಗೆ ಜಮೀನುಗಳನ್ನು ಇವತ್ತು ನಾವು ಮಂಜೂರು ಮಾಡಿಕೊಟ್ಟಿದ್ದೇವೆ. ಕಡತಗಳ ಬಗ್ಗೆ ಮತ್ತೆ ಒಂದು ವಾರದಲ್ಲಿ ಸಭೆ ಕರೆದು ಆ ಒಂದು ವಾರದಲ್ಲಿ ಸಂಪೂರ್ಣವಾಗಿ ಎಲ್ಲರೂ ಕೂಡ ಅರ್ಹ ಫಲಾನುಭವಿಗಳಿಗೆ ಜಮೀನನ್ನು ಮಂಜೂರು ಮಾಡಿಸ್ಕೊಡ್ತೀವಿ. ಸರ್ಕಾರ ಬಹಳ ಇವತ್ತು ಬಹಳ ಸೂಕ್ಷ್ಮವಾಗಿ, ನಿಖರವಾಗಿ ಯಾವುದೇ ರೀತಿಯ ಲೋಪಗಳಾಗಬಾರ್ದು ಅಂತೇಳಿ ಒಂದು ಆ್ಯಪನ್ನು ತಯಾರು ಮಾಡಿದ್ದಾರೆ ಇವತ್ತು. ಇದು ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಮೊದಲನೇ ಬಾರಿ. ಯಾಕಂದರೆ ಜಮೀನು ಮಂಜೂರಾದ ಮೇಲೆ ಮತ್ತೆ ಖಾತೆ ಆಗೋದಿಲ್ಲ, ಪೋಡಿ ಆಗೋದಿಲ್ಲ, ಸರ್ವೆ ಆಗೋದಿಲ್ಲ, ಪಾಣಿ ಬರೋದಿಲ್ಲ ಅಂತೇಳಿ ಬಹಳಷ್ಟು ರೈತರು ಕೂಡ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಆ ದೂರುಗಳು ಕೊಡ್ತಾ ಬಂದರು. ಅದಕ್ಕೆ ಇವತ್ತು ಏನು ಮಾಡಿದ್ವಿ ನಾವು? ಮೊದಲನೇದಾಗಿ ವಿ ಎ ವಿಲೇಜ್ ಅಕೌಂಟೆಂಟ್ಗೆ ಸ್ಪಾಟಿಗೆ ಬರ್ತಾರೆ ಸರ್ವೆ ಒಟ್ಟಿಗೆ. ಆ ಸ್ಪಾಟಲ್ಲಿ ನಮ್ಮ ಡಿಜಿಟಲ್ ಕ್ಯಾಮ್ರಾ ಇಟ್ಬಿಟ್ಟು ಅವರು ಎಷ್ಟು ಸ್ವಾಧೀನ ಇರ್ತಾರೆ ಅಷ್ಟಕ್ಕೆ ಸ್ಕೆಚ್ಚನ್ನು ಆ ಸ್ಥಳದಲ್ಲೇ ತಯಾರು ಮಾಡ್ತಾರೆ. ಅದಾದ ನಂತರ ವೆರಿಫಿಕೇಷನ್ಗೆ ಆರ್ ಐ ಬರ್ತದೆ. ಆರ್ I check list ತೆಗೆದು ಮತ್ತೆ ಆರ್ ಐದ ವೆರಿಫಿಕೇಷನ್ ಆಗಿ ಡೆಪ್ಯೂಟಿ ತಹಸೀಲ್ದಾರ್ ಹೋಗ್ತದೆ. ಡೆಪ್ಯೂಟಿ ತಹಸೀಲ್ದಾರಿಂದ ಮತ್ತೆ ತಹಸೀಲ್ದಾರ್ ಅಪ್ಲಿಕೇಶನ್ ಮಾಡ್ತಾರೆ. ತಹಸೀಲ್ದಾರ್ ಮಾಡಿದ್ಮೇಲೆ ನಮ್ಮ ಕಮಿಟಿಗೆ ಬರ್ತದೆ. ನಮ್ಮ ಕಮಿಟಿಲಿ ಮೂವ್ ಮಾಡಿದ್ಮೇಲೆ ಮತ್ತೆ ಕೆ ಸರ್ಕಲ್ಗೆ ಹೋಗ್ತದೆ. ಮತ್ತೆ ಕೆ ಸರ್ಕಲಿಂದ ಸರ್ವೆ ಇಲಾಖೆಗೆ ಹೋಗಿ ಮೋಜಣಿ ಆಗಿಬಿಡುತ್ತೆ. ಮೋಜಣಿ ಆಗಿ ಮತ್ತೆ ಕಮಿಟಿ ಅಪ್ರೂವಲ್ ವೆರಿಫಿಕೇಷನ್ಸ್ಗೆ ನಮ್ಮಲ್ಲಿ ಬರ್ತದೆ. ಆಮೇಲೆ ಈ ಟಿ ಸಿ ಸಿ ಡಬ್ಲ್ಯೂ ಅಂತೇಳಿ ಜನ್ರೇಷನ್ ಮಾಡಿ ನಾವು ಪಾಣಿ ಮಾಡಲಿಕ್ಕೆ ಭೂಮಿ ಕಳಿಸ್ಬಿಡ್ತೀವಿ.
ಆ ಭೂಮಿಯಲ್ಲಿ ಮುಟೇಷನ್ ಪೋಡಿಯಾಗಿ ಆಮೇಲೆ ಸರ್ವೆ ಮೋಜರಿ ಪೂರ್ತಿ ಆದ ನಂತರ ಮತ್ತೆ ಇದು ನಿಮಗೆ ಆನ್ಲೈನ್ ಪೇಮೆಂಟಿಗೆ ಬರ್ತದೆ. ಎಷ್ಟು ಅಮೌಂಟ್ ಕಟ್ಟಬೇಕು ನೀವು ಅಂತ. ಅಷ್ಟು ಅಮೌಂಟ್ ಕಟ್ಟಿದ ತಕ್ಷಣವೇ ತಹಸೀಲ್ದಾರ್ ಅವರು ಯಾವುದೇ ಸೈನ್ ಹಾಕೋದಿಲ್ಲ, ಡಿಜಿಟಲ್ ಸೈನ್. ಆ ಸೈನ್ ಆದಮೇಲೆ ನಾವು ತಾಲೂಕು ಆಫೀಸಲ್ಲಿ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಬಂದು ತಹಸೀಲ್ದಾರ್ ಸಮ್ಮುಖದಲ್ಲಿ ಆ ಯಾರು ಫಲಾನುಭವಿ ಇರ್ತಾರೆ ಅವನಿಗೆ ರಿಜಿಸ್ಟರ್ ಮಾಡಿಸ್ಕೊಟ್ಬಿಡ್ತೀವಿ. ರಿಜಿಸ್ಟ್ರೇಷನ್ ಆಯಿತು, ಖಾತೆ ಬಂದ್ಬಿಡ್ತು, ಪೋಡಿ ಆಗೋಯ್ತು, ಸರ್ವೆ ಆಗೋಯ್ತು. ಇದು ಒಂದು ಸರಿ ಹಾಕ್ಬಿಟ್ರೆ ಅವನು ಮತ್ತೆ ತಾಲೂಕು ಆಫೀಸಿಗೆ ಜೀವನ ಪರ್ಯಂತ ಬಂದು ಅಲಿಯೋಂಗಿಲ್ಲ. ಇದು ಹೊಸ ಸಿಸ್ಟಮ್. ಆದ್ದರಿಂದ ನಾವು ಕೂಡ ಬಹಳ ಸೂಕ್ಷ್ಮವಾಗಿ ಎಲ್ಲವನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಎಲ್ಲೂ ಕೂಡ ರೈತರು ತೊಂದರೆ ಆಗಬಾರ್ದು ಅಂತೇಳಿ ಎಲ್ಲ ವಿದ್ಯಾರ್ಥಿಗಳು ಎಚ್ಚರಿಕೆ ತಗೊಂಡು ಇವತ್ತು ನೋಡಿ ಎಲ್ಲ ಕಂಪ್ಯೂಟರ್ಲ್ಲೇ ಹೋಗ್ತಾ ಇರುತ್ತೆ. ಮೊದಲು ತೀರ್ಮಾನಗಳನ್ನು ನಾವು ಬುಕ್ಕಲ್ಲಿ ಮಾಡ್ತಾ ಇದ್ದೀವಿ, ಇವತ್ತಾಗೋದಿಲ್ಲ, ಎಲ್ಲ ಕಂಪ್ಯೂಟ್ರಲ್ಲಿ. ಏನು ತೀರ್ಮಾನ ತಗೊಂಡ್ರು ಎಂಟ್ರಿ ಆಗ್ತದೆ, ಎಷ್ಟು ಮೆಂಬರ್ಸ್ ಇದು ಹಾಜರಾಗಿದ್ರು ಎಂಟ್ರಿ ಆಗ್ತದೆ, ಯಾರೆಲ್ಲ ಇದ್ದೀವಿ ಎಂಟ್ರಿ ಆಗ್ತದೆ. ಇವು ಭಾಳ ಪಾರದರ್ಶಕವಾಗಿ ನಿಜವಾಗ್ಲೂ ಕೂಡ ಯಾರು ಜಮೀನನ್ನು ಮಾಡ್ತಾ ಇದ್ದಾರೆ ಅವರು ಜಮೀನು ಕೊಡೋ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಪ್ರಾರಂಭ ಮಾಡಿದ್ದೀವಿ. ಸೊ ಇವತ್ತಿಂದ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಸಭೆ ಕರೆದು ಆದಷ್ಟು ಬೇಗ ಎಲ್ಲ ಫಲಾನುಭವಿಗಳು ಕೂಡ ಯಾರ್ಯಾರು ಅರ್ಹ ಫಲಾನುಭವಿಗಳಿದ್ದಾರೆ ಎಲ್ಲರೂ ಕೂಡ ಜಮೀನು ಮಂಜೂರು ಮಾಡಿ, ಖಾತೆ ಮಾಡಿಸಿ, ಪೋಡಿ ಪೋಡಿ ಮಾಡಿ, ರಿಜಿಸ್ಟ್ರೇಷನ್ ಮಾಡಿಸಿ ಅವ್ರು ಕೊಟ್ಬಿಡ್ತೀವಿ. ಈ ಆ್ಯಪನ್ನು ನಾವು ಮಾಡ್ತಾ ಇದ್ದೀವಿ. ಬಹುಶಃ ಇದರಿಂದ ರೈತರಿಗೆ ಒಳ್ಳೆ ಅನುಕೂಲ ಆಗುತ್ತೆ ನಾನಾದರೂ ಭಾವಿಸ್ತಾ, ಇದರೊಟ್ಟಿಗೆ ಸಮಯ ಉಳಿತಾಯ ಆಗ್ತದೆ, ಅಧಿಕಾರಿಗಳ ಸಮಯ ಉಳಿತಾಯ ಆಗ್ತದೆ, ರೈತರು ಕಚೇರಿ ಅಲಿಯೋದು ತಪ್ತದೆ. ಈ ನಿಟ್ಟಿನಲ್ಲಿ ಇವತ್ತು ಸಭೆಯಲ್ಲಿ ನಾವು ಅನೇಕ ಕಡತಗಳನ್ನು ಇವತ್ತು ಮಂಜೂರು ಮಾಡಿದ್ದೇವೆ. ಉಳಿದ ಕಡತಗಳನ್ನು ಕೂಡ ಮತ್ತೆ ಒಂದು ವಾರ ದಿವಸದಲ್ಲಿ ಮಿಲೆ ಮಾಡಿ ಸಮುಖ ಇರ್ತಕ್ಕಂಥ ಕಡತಗಳನ್ನು ಯಾವುದೇ ಆಸೆ ಅಂಶಗಳಿಲ್ಲದೆ ರೈತರಿಗೆ ಜಮೀನನ್ನು ಮಂಜೂರು ಮಾಡತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.